Okay, welcome to this video. ಈ ವಿಡಿಯೋದಲ್ಲಿ ಹೇಗೆ ನೀವು ಡಿಫ್ರೆಂಟ್ ಟೈಪ್ಸ್ ಅಲ್ಲಿ ನಿಮ್ಮ ಮಶ್ರೂಮ್ಸ್ನ ಮಾಡಿಬಿಟ್ಟು ಹಾಗೂ ಹೇಗೆ ನೀವು ನಿಮ್ಮ ಮಶ್ರೂಮ್ಸ್ನ ಮಾರ್ಕೆಟ್ ಮಾಡಬೇಕಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಈ ವಿಡಿಯೋದಲ್ಲಿ ಈಗ ನೀವು ನನ್ನ ಸ್ಕ್ರೀನ್ ನೋಡ್ತಾ ಇದ್ದೀರಾ, mushroom marketing tips and tricks ಅಂತ. ಸೊ ಇದರಲ್ಲಿ how to market your types of mushrooms, ಬೇರೆ ಥರದ್ರಲ್ಲಿ ನೀವು ಫ್ರೆಶ್ ಆಗಿರಲಿ, ಡ್ರೈ ಆಗಿರಲಿ, ಪ್ರೋಸೆಸ್ಡ್ ಆಗಿರಲಿ, ಹೇಗೆ ನೀವು ಮಾಡ್ಕೊಂಬಿಟ್ಟು ನಿಮ್ಮ ಪ್ರಾಡಕ್ಟ್ನ ಡೆವಲಪ್ ಮಾಡ್ಕೊಂಡು ಸೆಲ್ ಮಾಡೋದಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನೋಡಿ, for example how to market your types of mushrooms ಅಂತರಲ್ಲಿ total ಆಗಿ 4 ಕಾನ್ಸೆಪ್ಟ್ಸ್ನ ನಾವು ಇವತ್ತು ಸ್ಟಡಿ ಮಾಡ್ತಾ ಇದ್ದೀವಿ, ಈಗ ಸ್ಟಡಿ ಮಾಡ್ತೀವಿ. Like fresh, ready to eat, by product or process food ಹಾಗೂ ನಾವೆಲ್ ಆ್ಯಡೆಡ್ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ. ಸೊ ಫ್ರೆಶ್ ಪ್ರಾಡಕ್ಟ್ಸ್ ನಿಮ್ಗೆ ಗೊತ್ತಿದೆ, ಆಯಿಸ್ಟರ್ ಮಶ್ರೂಮ್ಸ್ನ ನೀವು ಸೆಲ್ ಮಾಡ್ಬೋದು, ಬಟನ್ mushrooms ಗ್ರೋ ಮಾಡ್ತಾ ಇದ್ದರೆ ಬಟನ್ ಮಶ್ರೂಮ್ಸ್ನ ಸೆಲ್ ಮಾಡ್ಬೋದು, ಹಾಗೂ ಮಿಲ್ಕಿ ಮಶ್ರೂಮ್ಸ್ನ ಗ್ರೋ ಮಾಡ್ತಾ ಇದ್ದರೆ ಮಿಲ್ಕಿ ಮಶ್ರೂಮ್ಸ್ನ ಸೆಲ್ ಮಾಡ್ಬೋದು. ಓಕೆನಾ, ಇದು ಫ್ರೆಶ್ ಸೆಗ್ಮೆಂಟಲ್ಲಿ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ರೆಡಿ ಟು ಈಟ್ ಐಟಮ್ಸ್ ಕೂಡ ಬರುತ್ತೆ. ಲೈಕ್ ಫಾರ್ ಎಕ್ಸಾಂಪಲ್, ಈಗ ನೀವು ನನ್ನ ಸ್ಕ್ರೀನ್ ನೋಡ್ತಾ ಇದ್ದೀರಾ, ಲೈಕ್ ಇದೆಲ್ಲ ರೆಡಿ ಪ್ರಾಡಕ್ಟ್ಸ್. ಓಕೆನಾ, ನೋಡಿ ಈಗ ನೋಡ್ತಾ ಇದ್ದೀರಾ ಅಲ್ವಾ. ಸೊ ನೋಡಿ, ಲೈಕ್ ಮಶ್ರೂಮ್ ಬಿರಿಯಾನಿ ನೋಡ್ತಾ ಇದ್ದೀರಾ, ಮಶ್ರೂಮ್ ಮಸಾಲ ನೋಡ್ತಾ ಇದ್ದೀರಾ ಅಲ್ವಾ. So different types of product ಬರುತ್ತೆ. ಓಕೆನಾ, ಇದೆಲ್ಲ ಪ್ರೋಸೆಸ್ಡ್ ರೆಡಿ ನಿಮ್ಮ ಕಮರ್ಷಿಯಲ್ ಪರ್ಪಸ್ಸಿಗೆ ನೀವು ಮಶ್ರೂಮ್ಸಿಂದ ಇದು ನಾನಾ ರೀತಿಯ ಪ್ರಾಡಕ್ಟ್ಸ್ನ ಡೆವಲಪ್ ಮಾಡ್ತೀರಾ. So ready to eat items ನಾವು ಕ್ರಿಯೇಟ್ ಮಾಡಿಬಿಟ್ಟು ಮಾರ್ಕೆಟ್ ಮಾಡ್ತೀವಿ, ಪ್ರಾಡಕ್ಟ್ ಮಾಡ್ತೀವಿ. ಓಕೆನಾ, ನೆಕ್ಸ್ಟು ಸೆಲ್ ಮಾಡ್ತೀವಿ. ಓಕೆನಾ, ಸೊ ಇದರಲ್ಲಿ ನೋಡಿ, mushroom matar masala, mushroom biryani, mushroom masala, mushroom lasuni palak, mushroom Baramati special, mushroom makhanwala ಹಾಗೂ ಮಶ್ರೂಮ್ ಚಿಲ್ಲಿ. ಸೊ ಇದೆಲ್ಲ ರೆಡಿ ಟು ಈಟ್ ಅಂದರೆ ನೀವು ಪ್ರಾಡಕ್ಟ್ಸ್ನ ಡೆವಲಪ್ ಮಾಡ್ಬೋದು. ಈ ಥರದ್ದು ನೀವು ಡೆವಲಪ್ ಮಾಡಿದ ತಕ್ಷಣ ನೀವು ಮಾರ್ಕೆಟಲ್ಲಿ ಇಡಿಸಿ ನಿಮಗೆ ನೋಡಿ ಇದರಲ್ಲಿ ಹೈ ವ್ಯಾಲ್ಯೂಸ್ ಆಫ್ ನಿಮಗೆ ಪ್ರಾಫಿಟ್ ಸಿಗುತ್ತೆ. ಮಶ್ರೂಮಲ್ಲಂತೂ ಫಾರ್ಮಿಂಗಲ್ಲೇ ನಿಮಗೆ ಹೈ ವ್ಯಾಲ್ಯೂ ಆಫ್ ಇನ್ಕಮ್ ಸಿಗುತ್ತೆ. ಇದರಲ್ಲಿ ಡಬಲ್ ಆಫ್ ಇನ್ಕಮ್ನ ನೀವು ready to eat product process ಅಂದರೆ ಬೈ ಪ್ರಾಡಕ್ಟ್ಸಲ್ಲಿ ನೀವು ನೋಡ್ಬೋದು. ಓಕೆನಾ, ಸೊ ಇಷ್ಟೆಲ್ಲ ನೀವು ರೆಡಿ ಟು ಐಟಮ್ಸ್ ಕೂಡ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಪ್ರೋಸೆಸ್ ಆ್ಯಂಡ್ ಬೈ ಪ್ರಾಡಕ್ಟ್ಸಲ್ಲಿ ನೀವು ಇನ್ನೂ ಕೂಡ ಏನು ಮಾಡ್ಬೋದು ಅಂದರೆ ಮಶ್ರೂಮ್ ಬಿಸ್ಕೆಟ್ಸ್ನ ಮಾಡ್ಬೋದು, ಮಶ್ರೂಮ್ ಸೂಪ್ ಪೌಡರ್ನ ಮಾಡ್ಬೋದು, ಮಶ್ರೂಮ್ ನಗೆಟ್ಸ್ನ ಮಾಡ್ಬೋದು, ಮಶ್ರೂಮ್ ಪಾಪಡ್ಸ್ನ ಮಾಡ್ಬೋದು, ಮಶ್ರೂಮ್ ಮುರಬ್ಬನ ಮಾಡ್ಬೋದು, ಮಶ್ರೂಮ್ ಕ್ಯಾಂಡಿನ ಮಾಡ್ಬೋದು, ಮಶ್ರೂಮ್ ಚಿಪ್ಸ್ನ ಮಾಡ್ಬೋದು ಅಲ್ವಾ. ಸೊ ಕ್ರೇಜಿ ಇದೆ ಅಲ್ವಾ, ಇದೆಲ್ಲ ಪ್ರಾಡಕ್ಟ್ಸ್ನ ಡೆವಲಪ್ ಮಾಡ್ಬೋದು ಮಶ್ರೂಮ್ಸ್ಯಿಂದ ಅಲ್ವಾ. ಒಂದು ಅಣಬೆ ಉಪ್ಪಿನಕಾಯಿ ಅಂದಿದ ತಕ್ಷಣವೇ ಕಾನ್ಸೆಪ್ಟ್ಸ್ ಅಟ್ರಾಕ್ಟಿಂಗ್ ಕಡೆ ಎಳೆಯುತ್ತೆ ಅಲ್ವಾ. ಅದೇ ರೀತಿ ಇಷ್ಟೆಲ್ಲ mushrooms ಪ್ರಾಡಕ್ಟ್ನ ನೀವು ಡೆವಲಪ್ ಮಾಡ್ಬೋದು. ಹೇಗೆ ಹೇಗೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ಬಟ್ ಇಷ್ಟು ಥರದ ಬೈ ಪ್ರಾಡಕ್ಟ್ಸ್ನ ನೀವು ಕ್ರಿಯೇಟ್ ಮಾಡ್ಬೋದು. ಓಕೆನಾ, ನೆಕ್ಸ್ಟ್ ಬಂದುಬಿಟ್ಟು ನಾವೆಲ್ ಆ್ಯಡೆಡ್ ಪ್ರಾಡಕ್ಟ್ಸಲ್ಲಿ ನೋಡಿ, ಇದರಲ್ಲಿ ಇನ್ನೂ ನೀವು ಅಡಿಷನಲ್ ಮಾಡ್ಕೊಳ್ಬೇಕಂದ್ರೆ ಮಶ್ರೂಮ್ ಕಾರ್ನ್ ಎಕ್ಸ್ಟ್ರೋಡ್ಯೂಟ್ಸ್ ಮಾಡ್ಕೊಬೋದು. ನೆಕ್ಸ್ಟು ಮಶ್ರೂಮ್ ಫಾರ್ಟಿಫೈಡ್ ಕೇಕ್ಸ್ ಕೂಡ ಮಾಡ್ಬೋದು, ವೆಜ್ ಸಾಸಸ್ ಕೂಡ ಮಾಡ್ಬೋದು ಮಶ್ರೂಮಿಂದ, mushroom intense noodles ಕೂಡ ಮಾಡ್ಬೋದು, ಮಶ್ರೂಮ್ ರೆಸಿಪೀಸ್ ಕೂಡ ಮಾಡ್ಬೋದು, mushrooms ಆ್ಯಸ್ ಎ ಸಲಾಡ್, ಓಕೆನಾ, ಅದರಲ್ಲೂ ಯೂಸ್ ಮಾಡ್ಬೋದು. ಮಶ್ರೂಮ್ ಟೊಮ್ಯಾಟೊ ಸೂಪ್ ಕೂಡ ಮಾಡ್ಬೋದು, ಮಶ್ರೂಮ್ ಪಕೋಡ ಕೂಡ ಮಾಡ್ಬೋದು, ಹಾಗೂ ಮಶ್ರೂಮ್ ವೆಜಿಟೇಬಲ್ಸಲ್ಲೂ ಯೂಸ್ ನಿಮ್ಮ ಪ್ರಾಡಕ್ಟಲ್ಲಿ ಮಾಡ್ಕೊಬೋದು. ಓಕೆನಾ, ಸೊ ಹೀಗೆ ನಿಮ್ಮ ಬೇರೆ ಟೈಪ್ಸ್ ಆಫ್ ಮಶ್ರೂಮ್ಸ್ನ ಅಂದರೆ ಮಶ್ರೂಮ್ಸಿಗೆ ಒಂದು ವ್ಯಾಲ್ಯೂನ ಆ್ಯಡ್ ಮಾಡಿಬಿಟ್ಟು ಅದು ಮಾರ್ಕೆಟಲ್ಲಿ ಇಳಿಸಿ ನೀವು ನಿಮಗೋಸ್ಕರ ಇನ್ಕಮ್ಸ್ನ ಜನ್ರೇಟ್ ಮಾಡ್ಕೊಬೋದು, ಓಕೆನಾ? ಸೊ ಇದರಲ್ಲಿ fresh ready to eat items ಬರುತ್ತೆ, ಬೈ ಪ್ರಾಡಕ್ಟ್ ಆರ್ ಪ್ರೋಸೆಸ್ಡ್ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾವೆಲ್ ಆ್ಯಡೆಡ್ ಪ್ರಾಡಕ್ಟ್ಸ್ ಬರುತ್ತೆ. ಸೊ ಇಷ್ಟೆಲ್ಲ ಇದರಲ್ಲಿ ಪ್ರಾಡಕ್ಟ್ಸ್ನ ಡೆವಲಪ್ ಮಾಡ್ಬೋದು, ಓಕೆನಾ? ಹೇಗೆ ಹೇಗೆ ಮಾಡ್ಕೊಬೋದು, ನಿಮಗೆ ರೆಸಿಪೀಸ್ ಎಲ್ಲ ಡೀಟೇಲ್ಸ್ ನಿಮಗೆ ಗೊತ್ತಾಗುತ್ತೆ. ನೀವು ಏನು ಮಾಡಿ ಅಂದರೆ ಪೆನ್ ಆ್ಯಂಡ್ ಪೇಪರಲ್ಲಿ ಎಲ್ಲ ಡೀಟೇಲ್ಸ್ನ ಅಕ್ವೈರ್ ಮಾಡ್ಕೊಳ್ಳಿ. ನೋಡಿ, ನಾನು ಇದು ಮೈಂಡ್ ಮ್ಯಾಪ್ ಕೊಡ್ತೀನಿ, ಬಟ್ ನೀವು ಒಂದು ಸಲ ಬರೆದ್ರೆ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಏನು ಮಾಡಬೇಕಂತ ಆಟೋಮೆಟಿಕ್ಕಾಗಿ ಫಿಲ್ ಆಗಿಬಿಡುತ್ತೆ ನಿಮ್ಮ ಲ್ಯಾಂಗ್ವೇಜಲ್ಲೇ. ನೋಡಿ, ಹೆಂಗೂ ನಾನು ಕನ್ನಡ ಲ್ಯಾಂಗ್ವೇಜಲ್ಲಿ ಸ್ಪೀಕ್ ಮಾಡ್ತಾಯಿದ್ದೀನಿ, ನೀವು ಕನ್ನಡ ಲ್ಯಾಂಗ್ವೇಜಲ್ಲೇ ಬರೆದಿಟ್ಕೊಳ್ಳಿ. ನೀವು ಒಂದು ಸಿಂಗಲ್ ಐಡಿಯಾನು ನಿಮ್ಮ ಬಿಸ್ನೆಸ್ಸಲ್ಲಿ ತುಂಬ ಚೇಂಜ್ ಮಾಡುತ್ತೆ, ಓಕೆನಾ? ಸುಮಾರು ಪ್ರಾಡಕ್ಟ್ಸ್ನ ಡೆವಲಪ್ ಮಾಡ್ಕೊಬೋದು. ನೀವು ಇಷ್ಟೆಲ್ಲ ಪ್ರಾಡಕ್ಟ್ಸ್ನ ನೋಡಿದ್ರೆ ನಿಮ್ಗೆ ಇಂಟ್ರೆಸ್ಟಿಂಗ್ ಆದ ಪ್ರಾಡಕ್ಟ್ನ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಓಕೆನಾ? ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಗೆ ನೀವು ಸೋಷಲ್ ಮೀಡಿಯಾ ಅಂದರೆ ಈಗ ಆನ್ಲೈನ್ ಬಿಗ್ ಓಷನ್ನೇ ಇದೆ ನಿಮಗೆ ಜನರಿಗೆ. ಅಂದರೆ ನೋಡಿ, ನೀವು ಆಫ್ಲೈನ್ ಹೋದರೆ ಕಡಿಮೆ ಜನ ಸಿಗ್ತಾರೆ, ಬಟ್ ಆನ್ಲೈನಲ್ಲಿ ಸಮುದ್ರ ಇದ್ದಂಗೆ ನಿಮ್ಗೆ ಸುಮಾರು ಜನ ಸಿಗ್ತಾರೆ. ಅದನ್ನು ಮೇಜರಾಗಿ ಈಗ ಟಾರ್ಗೆಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಈಸಿ ಡಿಜಿಟಲ್ ಮಾರ್ಕೆಟಿಂಗ್ ಹೇಳ್ತಾ ಇಲ್ಲ ನಾನು ನಿಮಗೆ, ಈಸಿ ಸೆಗ್ಮೆಂಟಲ್ಲಿ ಹೇಗೆ ನೀವು ವರ್ಕ್ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಈ ಒಂದು ವೀಡಿಯೋದಲ್ಲಿ ನಿಮಗೆ ವ್ಯಾಲ್ಯೂಸ್ ತುಂಬ ಸಿಗ್ತದೆ ಅಂತ ತಿಳ್ಕೊತೀನಿ. ಏನಕ್ಕಂದರೆ ಇಷ್ಟೆಲ್ಲ ಪ್ರಾಡಕ್ಟ್ಸ್ ನೀವು ಮಾಡ್ಬೋದು ಅನ್ನೋದು ನಿಮ್ಗೆ ಗೊತ್ತಿರಲಿಲ್ಲ, ಗೊತ್ತಿದ್ದರೂ it's okay. ಇಷ್ಟೆಲ್ಲ ನೀವು ವ್ಯಾಲ್ಯೂಸ್ನ ಆ್ಯಡ್ ಮಾಡ್ಬೋದು ಮಶ್ರೂಮ್ಸಲ್ಲಿ, ಓಕೆನಾ? ಸೊ ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಏನು ಸೋಷಿಯಲ್ ಮೀಡಿಯಾ ಪೋಸ್ಟ್ನ ಯೂಸ್ ಮಾಡಿ ನಿಮ್ಮ ಮಶ್ರೂಮ್ಸ್ನ ಸೇಲ್ ಮಾಡೋದಂತ ಹೇಳ್ತೀನಿ. ಈ ವಿಡಿಯೋದಲ್ಲಿ ಇಷ್ಟೇ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.